ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ ಬಾರಮ್ಮ ಅಣ್ಣಮ್ಮ.
ಸಾಲಿಗ್ರಾಮ ರೂಪದಲ್ಲಿ ಒಲ್ಮೆ ಆಗಿರ್ತಕ್ಕಂಥ ತಾಯಿ ಜಗನ್ಮಾತೆ ರೇಣುಕಾದೇವಿ ಇವತ್ತು ಆ ತಾಯಿ ನನಗ್ ಗೊತ್ತಿಲ್ದಂಗೆ ಪವಾಡ ಮಾಡ್ತಾ ಇದ್ದಾಳೆ.
ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ಜೀವ ಇರತಕ್ಕಂಥ ಆತ್ಮ ಅಂದ್ರೆ ಅದು ಸಾಲಿಗ್ರಾಮ.
ಜೀವ ಇರತಕ್ಕಂಥ ಆತ್ಮ ಅಂದ್ರೆ ಅದು ಸಾಲಿಗ್ರಾಮ.
ಈ ಕಲ್ಲು ಹುಡ್ಕೊಂಬಂದಾಗ ಮೈ ಮೇಲೆ ದೊಡ್ಡ ದೊಡ್ಡ ಬಂಡೆ ಬೀಳೋದು, ಕನ್ಸಲ್ಲಿ ತೆಂಗಿನಕಾಯಿ ಬರೋದು, ನಿಂಬೆಹಣ್ಣು ಬರೋದು, ಅರ್ಶಿನ ಕುಂಕುಮ ಬರೋದು.
ಸುತ್ತಮುತ್ತ ಹತ್ತೂರಿಗೆ ಭಾಗ್ಯ ದೇವತೆ.
ಒಂದ್ ಹೆಣ್ ದೇವ್ರಿದೆ, ಒಂದ್ ಗಂಡ್ ದೇವ್ರಿದೆ, ಒಂದ್ ಹಿಂದೂ ಇದೆ, ಒಂದ್ ಮುಸ್ಲಿಮ್ಸ್ ಇದೆ ಅಲ್ಲಿ ಒಂದು ದೇವ್ರು. ಇದು ದೇವ್ರಾ ಹಿಂಗೆ ಇರ್ತದ? ಈ ಕಲ್ಲು ನೋಡೋಣ ಹಂಗಾರೆ 50,000 ಕೊಟ್ಬಿಡ್ಲಿ. ಇಂಥ ಎಲ್ಲ ಪ್ರಶ್ನೆಗಳೆಲ್ಲ ತುಂಬಾ ಜನ ಮಾಡಿದಾರೆ ನನ್ಗೆ.
ಸ್ನೇಹಿತರೆ, eesanje Newsನ ಇವತ್ತಿನ ದೇಗುಲ ದರ್ಶನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸಾಕಷ್ಟು ದೇಗುಲ ದರ್ಶನ ಕಾರ್ಯಕ್ರಮಗಳಲ್ಲಿ ಸೆಲೆಬ್ರಿಟೀಸ್ಗಳು ಅಷ್ಟೇ ಯಾಕೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಜೊತೆಯಲ್ಲಿ ಸಾಕಷ್ಟು ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿಸುವಂತ ಪ್ರಯತ್ನವನ್ನ ನಾವು ನಿಮ್ಮ ಮುಂದೆ ಪ್ರತಿ ಬಾರಿ ಮಾಡ್ತಾ ಬಂದಿದ್ದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಈ ತೆರೆದ ಪುಸ್ತಕದಂತೆ ಇವತ್ತು ರೇಣುಕಾದೇವಿ ಎಲ್ಲಮ್ಮ ದೇವಸ್ಥಾನದಲ್ಲಿ ನಾವು ಇರ್ತಕ್ಕಂಥದ್ದು ತೆರೆದ ಪುಸ್ತಕದಂತೆ ಈ ಒಂದು ದೇವಸ್ಥಾನ ನೋಡಿದ್ರೆ ನಿಜಕ್ಕೂ ಆಶ್ಚರ್ಯ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿ ಯಾವೊಂದು ಕೆಲಸ ಕಾರ್ಯಗಳು ಅಥವಾ ಪೂಜೆ ಪುರಸ್ಕಾರಗಳು ಅಥವಾ ಇವ್ರು ಮಾಡುವಂತ ಆಚಾರ ವಿಚಾರಗಳು ಯಾವೊಂದು ಕೂಡ ಮುಚ್ಚುಮರೆ ಇಲ್ಲದೆ ಈ ಭಕ್ತರ ಮುಂದೆ ತೆರೆದಿಡುವಂತ ಅಮ್ಮವ್ರ ಮುಂದೆ ನಾವಿವತ್ತು ಇರುವಂಥದ್ದು. ಸಾಕಷ್ಟು ಜನಕ್ಕೆ ಒಂದು ರೀತಿ ಕುತೂಹಲ ಅಥವಾ ಪ್ರಶ್ನೆ ಇರುತ್ತೆ, ನಿಜಕ್ಕೂ ಇಲ್ಲಿ ಪವಾಡ ಆಗುತ್ತಾ, ಈ ಕ್ಷೇತ್ರದಲ್ಲಿ ಅಂತಹ ಶಕ್ತಿ ಇದೆಯಾ, ಅಥವಾ ಕಮರ್ಷಿಯಲ್, ಅಥವಾ ಒಂದ್ ರೀತಿ ಈ ಮ್ಯಾಚ್ ಫಿಕ್ಸಿಂಗ್ ಅಂತ ಹೇಳ್ತೀವಲ್ಲ ಆ ರೀತಿ ಏನಾದ್ರು ನಡೆಯುತ್ತಾ ಅಂತ ಹೇಳಿ. ಸೊ ನಾನು ಕೂಡ ಅಮ್ಮನವ್ರನ್ನ ಪ್ರತಿ ಬಾರಿ ಕೆಣಕ್ತಾನೆ ಇರ್ತೀನಿ, ಕ್ರಾಸ್ ಕ್ವಶನ್ಸ್ ಮಾಡ್ತಾನೆ ಇರ್ತೀವಿ. ಬಟ್ ಏನೇ ಮಾಡಿದ್ರು ಕೂಡ ಕಳೆದ ಬಾರಿ ನಾವು ನಿಮಗೆ ತೋರಿಸುವಂತ ಪ್ರಯತ್ನ ಮಾಡಿದ್ವಿ. ಒಂದು ದೇವಸ್ಥಾನದ ಪ್ರಖ್ಯಾತ ದೇವಸ್ಥಾನದ ಅರ್ಚಕರಾಗಿರ್ತಾರೆ. ಆ ಕುಟುಂಬಕ್ಕೆ ಮದುವೆಯಾಗಿ ಸಾಕಷ್ಟು ವರ್ಷ ಆಗಿರುತ್ತೆ, ಅವ್ರಿಗೆ ಸಂತಾನ ಭಾಗ್ಯ ಇರೋದಿಲ್ಲ. ಸೊ ಆ ಎಪಿಸೋಡ್ ನೋಡಿದಾಗ ಸ್ವತಃ ನಮಗೆ ನಿಜಕ್ಕೂ ಆಶ್ಚರ್ಯ ಆಯ್ತು. ಅಂತಹ ಪವಾಡಗಳು ಈ ಒಂದು ಕ್ಷೇತ್ರದಲ್ಲಿ ನಡೀತಾ ಬರ್ತಾ ಇರುವಂಥದ್ದು. ನಾನ್ ಮಾತನಾಡೋದಕ್ಕಿಂತಲೂ ಹೆಚ್ಚಾಗಿ ಅಮ್ಮನವ್ರ ಬಳಿನೇ ಈ ಎಲ್ಲದರ ಕುರಿತಾಗಿ ಮಾತನಾಡ್ತಾ ಹೋಗೋಣ. ಅಮ್ಮನವ್ರೆ, ನಿಜಕ್ಕೂ ಒಂದ್ ರೀತಿ ಈ ಕ್ಷೇತ್ರದಲ್ಲಿ ಪವಾಡ ಅಂತ ಅನ್ಸುತ್ತೆ. ಯಾಕಂದ್ರೆ ನಂಬೋದಕ್ಕೆ ಅಸಾಧ್ಯ ಆಗದೆ ಇರುವಂಥದ್ದೆಲ್ಲ ಈ ಒಂದು ರೇಣುಕಾದೇವಿ ಎಲ್ಲಮ್ಮ ಕ್ಷೇತ್ರದಲ್ಲಿ ಕಾಣ್ತಾ ಬರ್ತಾ ಇರುವಂಥದ್ದು. ಅದು ಹೆಂಗೆ ಅಂತ ಹೇಳೋದಕ್ಕೆ ಆಗೋದಿಲ್ಲ ಅಮ್ಮವ್ರೆ, ನಿಮ್ ಬಾಯಿಂದನೇ ಅದನ್ನ ಕೇಳ್ಬೇಕು ಆ ಪವಾಡಗಳನ್ನ.
ಎಲ್ರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿ ಅಮ್ಮ. ನಮ್ಮ ಊರು doddaballapura ತಾಲೂಕು, ದೊಡ್ಡಬೆಳವಂಗಲ. ಮೊದಲನೇದಾಗಿ ಸತ್ಯತೆ ಅಸತ್ಯತೆ ತೋರ್ಸತಕ್ಕಂಥ ಎಲ್ಲ ಮಾಧ್ಯಮದವರಿಗೆ, ಮತ್ತೆ ಇನ್ನೂ ಪತ್ರಿಕೆ ಗೋಷ್ಠಿ ಇರತಕ್ಕಂಥವ್ರಿಗೆಲ್ಲರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸ್ತೀನಿ. ಇವತ್ತಿನ ಜೀವನಗಳಲ್ಲಿ ದೇವ್ರನ್ನ ನಂಬಿ ಕೆಟ್ಟಿರೋರು ಯಾರಾದ್ರೂ ಇದ್ದಾರಾ?
ಒಳ್ಳೆ ಮಾತು ಹೇಳಿದ್ರಿ.
ಇವತ್ತಿನ ಜನರೇಷನ್ ಅಲ್ಲಿ ದೇವ್ರನ್ನ ನಂಬಿ ಕೆಟ್ಟಿರೋರು ಇಲ್ಲಿ ಈ ಒಂದು ಪ್ರಪಂಚದಲ್ಲಿ ಯಾರಾದ್ರೂ ಒಬ್ರು ಇದ್ದಾರಾ? ಇಲ್ಲ. ನಮ್ಮ ಅಣ್ಣನ್ ನಂಬಿ ಮೋಸ ಹೋದೆ, ತಮ್ಮನ್ ನಂಬಿ ಮೋಸ ಹೋದೆ, ದೊಡ್ಡಪ್ಪನ್ ನಂಬಿ ಮೋಸ ಹೋದೆ, ಚಿಕ್ಕಪ್ಪನ್ ನಂಬಿ ಮೋಸ ಹೋದೆ, ಸ್ವಂತದವ್ರನ್ನ ನಂಬಿ ಮೋಸ ಹೋದೆ, ಜೊತೆಗಿದ್ದ ಸ್ನೇಹಿತನ ನಂಬಿ ಮೋಸ ಹೋದೆ, ಕಟ್ಕೊಂಡ್ ಹೆಂಡ್ತಿನ ನಂಬಿ ಮೋಸ ಹೋದೆ, ಕಟ್ಕೊಂಡ್ ಗಂಡನ್ ನಂಬಿ ಮೋಸ ಹೋದೆ. ಇದು ಮಾತ್ರ ಬಿಟ್ರೆ ದೇವ್ರನ್ನ ನಂಬಿ ನಾವು ಎಲ್ಲಾದ್ರೂ ಮೋಸ ಹೋಗಿದೀವ? ಅದೊಂದು ಪ್ರಶ್ನೆಗೆ ನೀವು ಅರ್ಥ ಮಾಡ್ಕೋಬೇಕು. ದೇವ್ರ ನಂಬಿ ಯಾಕೆ ಮೋಸ ಹೋಗಿಲ್ಲ? ಕೆಲವರು ಅಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಒಂದು ದೇವ್ರು ಅನ್ನತಕ್ಕಂಥದ್ದು ಕಮರ್ಷಿಯಲ್. ಎಲ್ಲಿ ನೋಡಿದ್ರು ನಮ್ಮ ದೇವ್ರು ಹಂಗ್ ಮಾಡಿದ್ರೆ ಒಳ್ಳೇದಾಗುತ್ತೆ, ನಮ್ ದೇವ್ರಿಗೆ ಹಿಂಗ್ ಮಾಡ್ರಿ, ನಮ್ ದೇವ್ರಿಗೆ ಈ ಸ್ನಾನ ಮಾಡಿಸ್ರಿ, ನಮ್ ದೇವ್ರಿಗೆ ಆ ಸ್ನಾನ ಮಾಡಿಸ್ರಿ, ಇದನ್ನ ಹೇಳ್ಕೊಂಡೇನೆ ಜಾಸ್ತಿ 0.75% ದೇವ್ರುಗಳನ್ನ ತೋರಿಸ್ತಾ ಇರತಕ್ಕಂಥದ್ದು. ನಾನು 2008ರಲ್ಲಿ ತಾಯಿ ಜಗನ್ಮಾತೆ ರೇಣುಕಾದೇವಿ ಎಲ್ಲಮ್ಮ ಸಾಲಿಗ್ರಾಮ ರೂಪದಲ್ಲಿ ಒಲ್ಮೆ ಆಗಿದ್ದು. ಹಲವಾರು ಚಾನಲ್ಗಳಲ್ಲಿ ನಾನು ಯೂಟ್ಯೂಬ್ ಚಾನಲ್ಗಳು ಕೆಲವರು ಬಂದು ಇಂಟರ್ವ್ಯೂಗಳು ಮಾಡಿದಾಗ ನಾನು ಎಲ್ಲ ಚಾನಲ್ಗಳಲ್ಲಿ ಹೇಳಿದ್ದೀನಿ. ಆ ಸಾಲಿಗ್ರಾಮ ರೂಪದಲ್ಲಿ ಒಲ್ಮೆ ಆಗಿರತಕ್ಕಂಥ ತಾಯಿ ಜಗನ್ಮಾತೆ ರೇಣುಕಾದೇವಿ ಇವತ್ತು ಆ ತಾಯಿ ನನಗ್ ಗೊತ್ತಿಲ್ದಂಗೆ ಪವಾಡ ಮಾಡ್ತಾ ಇದ್ದಾಳೆ. ಅಂದ್ರೆ ಜನ ಏನ್ ಹೇಳ್ತಾರೆ, ಅಮ್ಮನವ್ರ ಹತ್ರ ಏನೋ ಪವಾಡ ಇದೆ, ಅಮ್ಮನವ್ರು ಏನೋ ಮಾಯ ಮಾಡ್ತಾರೆ, ಏನೋ ಮಂತ್ರ ಮಾಡ್ತಾರೆ, ಏನೋ ಗೊತ್ತಿಲ್ಲದೆ ಏನೋ ಶಕ್ತಿ ಇದೆ ಅಂತ ಜನ ಹೇಳ್ತಾರೆ. ಆಮೇಲೆ ನನಗ್ ಗೊತ್ತಿರೋ ಪ್ರಕಾರವಾಗಿ ನನ್ನಲ್ಲಿ ಯಾವ ಶಕ್ತಿ ಇದೆ ಅಂತ ನನ್ಗೆ ಇವತ್ತಿನವರೆಗೂ ಗೋಚರ ಆಗಿಲ್ಲ. ಎಲ್ಲೋ ಒಂದು ಕಡೆ ಭಗವಂತನ ಅನುಗ್ರಹ ನಡೀತಾ ಇದೆ ಅಷ್ಟೆ, ಗೊತ್ತಿರೋ ಮಟ್ಟಿಗೆ ನಡೀತಾ ಇದೆ.
ಸುಮಾರು ಇನ್ನು ಸಾಲಿಗ್ರಾಮ ಅಂತ ಹೇಳಿದ್ರೆ ಆ ಪುಟ್ಟ ಕಲ್ಲು ಇಷ್ಟೇ ಎಷ್ಟಿದೆ. ನಾವು ದೊಡ್ಡ ದೊಡ್ಡ ದೇವರುಗಳನ್ನೆಲ್ಲ ಪೂಜೆ ಮಾಡ್ತೀವಿ, ದೊಡ್ಡ ದೊಡ್ಡ ವಿಗ್ರಹಗಳನ್ನ ನೋಡ್ತೀವಿ, ಐಷಾರಾಮಿ ದೇವಸ್ಥಾನಗಳೆಲ್ಲ ನೋಡ್ತೀನಿ. ತಾವು ಆ ಒಂದು ಪುಟ್ಟ ಕಲ್ಲು, ಆ ಸಾಲಿಗ್ರಾಮ, ಅದರಲ್ಲಿ ಒಂದು ಅಗಾಧವಾದಂತ ಶಕ್ತಿ ಇದೆ ಅಂತ ಹೇಳ್ತೀರಿ, ಹೆಂಗೆ ಅಂತ ಹೇಳ್ಬೋದಾ ಅಮರ್?
ಅಂದ್ರೆ ಅದಕ್ಕೆ ನಾನು ಸಿಂಪಲ್ ಆಗಿ ನಿಮ್ಗೆ ಉದಾಹರಣೆ ಕೊಡ್ತೀನಿ. ನಮ್ಮ ಹಿಂದೂ ಧರ್ಮದ ಪ್ರಕಾರವಾಗಿ ನಾನು ಅಲ್ಪಳು, ನನ್ನ ಹಿಂದೂ ಧರ್ಮನ ಇವತ್ತಿನವರೆಗೂ ನನ್ನ ಕೈಯಿಂದ ಅದು ಎಲ್ಲಿವರೆಗೂ ಇದೆ ಅಂತ ತಿಳ್ಕೊಳಕ್ ಆಗದೆ ಇರತಕ್ಕಂಥ ಅಲ್ಪಳು. ಮೋದಿಜಿ, ನಮ್ಮ ಪ್ರಧಾನಮಂತ್ರಿ ಮೋದಿಜಿಯವರು ಅಯೋಧ್ಯೆಗೆ 2 ಸಾಲಿಗ್ರಾಮ ಕಲ್ಲನ್ನು ತರಿಸಿದ್ರು. ಅಂದ್ರೆ ಸುಮಾರು ಕೋಟಿಗಳಂತರ ಖರ್ಚುಗಳನ್ನ ಮಾಡಿ ನೇಪಾಳದಿಂದ 2 ಸಾಲಿಗ್ರಾಮ ಕಲ್ಲು ತರಿಸಿ ಅಯೋಧ್ಯೆಯ ಶ್ರೀರಾಮಲಲ್ಲ ಪ್ರತಿಷ್ಠಾಪನೆ ಮಾಡೋದಕ್ಕೆ ಈ ಸಾಲಿಗ್ರಾಮ ಕಲ್ಲಿಂದನೇ ಪ್ರತಿಷ್ಠಾಪನೆ ಆಗ್ಬೇಕು ಅನ್ನತಕ್ಕಂಥದ್ದು ಪ್ರತಿತ್ಯಾಗಿ ಅದನ್ನ ಸ್ಥಾಪನೆ ಮಾಡೋದಕ್ಕೆ ಮುಂದಾದ್ರು. ಅಲ್ಲಿ ಅಯೋಧ್ಯೆ ಒಳಗಡೆ ಶ್ರೀರಾಮಚಂದ್ರ ಪ್ರಭು ಯಾವ ಕಲ್ಲಿಂದ ಸ್ಥಾಪನೆ ಆಗಿದ್ದು? ಮೊದಲನೇದಾಗಿ ನರೇಂದ್ರ ಮೋದಿಯವರು ಸಾಲಿಗ್ರಾಮನ ಹೊಂದಿದ್ರು, ಅದೇ ಕಲ್ಲಿಂದಾನೇ ಪ್ರತಿಷ್ಠಾಪನೆ ಆಗ್ಬೇಕು ಅಂತ ದೊಡ್ಡ ದೊಡ್ಡ 2 ಕಲ್ಲನ್ನ ತರಿಸಿದ್ರು. ಆದ್ರೆ ಅಲ್ಲಿ ಶ್ರೀರಾಮಲಲ್ಲ ಮಹಾಪ್ರಭು ಶ್ರೀರಾಮಚಂದ್ರ ಯಾವುದೇ ಕಾರಣಕ್ಕೂ ಸಾಲಿಗ್ರಾಮ ಕಲ್ಲಿಂದ ಸ್ಥಾಪನೆ ಆಗ್ಲಿಲ್ಲ. ಮೈಸೂರಲ್ಲಿ ಒಂದು ಯೋಗಿರಾಜನವರ ಒಂದು ಮೆತು ಕಲ್ಲಿಂದ ಪ್ರತಿಷ್ಠಾಪನೆ ಆಯ್ತು ಸಾಲಿಗ್ರಾಮ ಅಂದ್ರೆ. ಆಗಿದೆಯಲ್ಲೋ ಇವಾಗ?
ಯಾಕೆ ಅಂದ್ರೆ ಆ ಸಾಲಿಗ್ರಾಮಲ್ಲಿ ಇರತಕ್ಕಂಥ ಪವರ್ ಅದು. ಅದನ್ನ ಕೆಲವರು ಅದನ್ನ ಬಂಡವಾಳಗಳು ಮಾಡ್ಕೊಂಡಿದ್ದಾರೆ. ಇನ್ ಕೆಲವರು ನಮ್ಮ ದೇವರಲ್ಲಿ ಸಾಲಿಗ್ರಾಮ ಇದೆ, ನಾವು ಹಿಂಗ್ ಮಾಡ್ತೀವಿ, ನಾವು ಹಂಗ್ ಮಾಡ್ತೀವಿ, ನಮ್ ದೇವ್ರು ದೊಡ್ಡದಿದೆ, ನಮ್ ದೇವ್ರು ಚಿಕ್ಕದಿದೆ, ನಮ್ ದೇವ್ರು ಉದ್ಭವ ಆಗಿದೆ, ನಮ್ದು ಸಾಲಿಗ್ರಾಮ ರೂಪ. ನೋಡಿ, ನಮ್ಮ ಜೀವನ ನಮ್ಮ ಪಾವನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಮ್ಮ ಹಿಂದೂ ಪ್ರಕಾರವಾಗಿ ನಾವ್ ಎಲ್ಲಿಗೆ ಹೋಗ್ತೀವಿ? ರಾಮೇಶ್ವರ ಹೋಗ್ತೀವಿ, ಕಾಶಿ ಹೋಗ್ತೀವಿ. ಪಿಂಡ ಪ್ರದಾನ ಮಾಡಕ್ಕೆ ಎಲ್ಲಿ ಹೋಗ್ತೀವಿ? ಗೋಕರ್ಣ ಹೋಗ್ತೀವಿ, ಇಲ್ಲ ಕಾಶಿ ಹೋಗ್ತೀವಿ. ಶ್ರೇಷ್ಠವಾದ ಪಿಂಡ ಪ್ರದಾನ ಮಾಡಕ್ ಹೋಗೋದು ಗೋಕರ್ಣ, ಹೌದಿಲ್ವಾ? ಗೋಕರ್ಣದಲ್ಲಿ ಹೋಗ್ತೀವಿ. ಅಲ್ಲಿ ಯಾವ ದೇವ್ರಿದೆ? ದೇವ್ರು ಎಷ್ಟು ದೊಡ್ಡದಿದೆ ಅಲ್ಲಿ? ನನ್ನ ಪ್ರಶ್ನೆ, ಎಷ್ಟು ಚಿಕ್ಕದಿದೆ? ಕಾಣಿಸೋದೆಲ್ಲ, ಆದ್ರೂ ಅಲ್ಲಿ ದೇವರಿದೆ. ಎಷ್ಟು ದೊಡ್ಡ ದೇವಸ್ಥಾನ ಅದು, ಇತಿಹಾಸ ಉಳ್ಳಿರತಕ್ಕಂಥದ್ದು ದೇವಸ್ಥಾನ. ದೇವ್ರು ಎಲ್ಲಿದೆ ಅಲ್ಲಿ? ಅದನ್ನು ಯಾರು ನೋಡಿರೋರು? ದೇವ್ರು 1-2 ಇಂಚು ನಿಮ್ಮ ಕಣ್ಣಿಗೆ ಕಾಣ್ಬೋದು ಅಷ್ಟೇ ದೇವರಲ್ಲಿ. ಕಾಶಿಗೆ ಹೋಗ್ತೀರಾ, ಕಾಶಿಗೆ ಹೋದಾಗ ಕಾಶಿ ಒಳಗಡೆ ಲಕ್ಷಾಂತರ ಕೋಟ್ಯಾಂತರ ಜನ ಹೋಗ್ತಾರೆ. ಈ ಒಂದು ಕಾಶಿ ಒಳಗಡೆ ಹೋದೆ ನಮ್ಮ ಒಂದು ಪಾಪ ಪರಿಹಾರ ಆಯ್ತು, ನಮ್ಗೆ ಮುಕ್ತಿ ಪ್ರಾಪ್ತಿ ಆಯ್ತು ಅನ್ನತಕ್ಕಂಥದ್ದು ಹೋಗ್ತಾರೆ. ಕಾಶಿಗೆ ಹೋದಾಗ ಮುಕ್ತಿ ಪ್ರಾಪ್ತಿ ಆಯ್ತು ಅಂದ್ರೆ ಅಲ್ಲಿ ದೇವ್ರು ಎಷ್ಟು ದೊಡ್ಡದಿದೆ, ಎಷ್ಟು ಇಂಚಿದೆ? 5 ಇಂಚು ವಿಗ್ರಹ ಕಾಶಿ ವಿಶ್ವನಾಥೇಶ್ವರ ಶಿವಲಿಂಗ ಇರೋದು 5 ಇಂಚು ಅಷ್ಟೇ ತಾನೇ ನಿಮಗೆ ಕಾಣೋದು. ರಾಮೇಶ್ವರ ಬರ್ತೀರಾ, ರಾಮೇಶ್ವರದಲ್ಲಿ ಎಷ್ಟು ಉದ್ದ ಇದೆ? 5 ಇಂಚು ವಿಗ್ರಹ. ಅಯೋಧ್ಯೆ ಶ್ರೀರಾಮಲಲ್ಲ ಅಂದ್ರೆ ಏನು ರಾಮಲಲ್ಲ ಮಂದಿರ ನಿರ್ಮಾಣ ಆಗೋಕ್ಕಿಂತ ಮುಂಚೆ ಅಯೋಧ್ಯೆ ಒಳಗಡೆ ಶ್ರೀರಾಮಚಂದ್ರ ಪ್ರಭು ಎಷ್ಟು ದೊಡ್ಡದು ವಿಗ್ರಹ ಇತ್ತಲ್ಲಿ? ಯಾರಾದ್ರೂ ನೋಡಿರೋರು ಇದ್ದಾರಾ? ಇಲ್ಲ. ಅಯೋಧ್ಯೆ ಒಳಗಡೆ ಇದ್ದಿದ್ದು ಬಂದು ಒಂದು 3 ಇಂಚು ವಿಗ್ರಹ ಅಷ್ಟೇ ಇದ್ದಿದ್ದು ಅಯೋಧ್ಯೆಯಲ್ಲಿ ರಾಮಲಲ್ಲದು. ಬರೀ 3 ಇಂಚು ವಿಗ್ರಹ ಇದು ಇವತ್ತಿಗೂ ಕೂಡ ಅಲ್ಲಿದೆ, ಅದಕ್ಕೆ ಅಭಿಷೇಕ ಮಾಡ್ತಾರೆ. ರಾಮಲಲ್ಲ ನಮ್ಮ ಶ್ರೀರಾಮಚಂದ್ರ ಪ್ರಭು 3 ಇಂಚು ಅಲ್ಲಿರೋದು. ಇವತ್ತು 5 ಅಡಿ ಉದ್ದ ವಿಗ್ರಹವನ್ನ ಬಾಲ ರಾಮ ಅಂತ ಮಾಡಿದ್ದಾರೆ. ಅದು ನಮ್ಮ ಹೆಮ್ಮೆನೇ, ಅದು ನಮ್ಗೆ ಬಾಲ ರಾಮ ಅಂತ ಅಂದ್ರೆ ನಮ್ಮ ಹೆಮ್ಮೆನೆ. ಯಾಕೆಂದ್ರೆ ಎಷ್ಟು ಇತಿಹಾಸದೊಳಗಡೆ ಜಗಳ ಆಗಿ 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 ಇವತ್ತಾಗುತ್ತೆ ಯಾವತ್ತಾಗುತ್ತೆ. ಕೆಲವರು ಅದ್ರೊಳಗಡೆ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಆದ್ರೆ ಅದನ್ನ ಸ್ಥಾಪನೆ ಆಗ್ಬೇಕು ಅಂದ್ರೆ ಮೋದಿ ಕೈಯಿಂದಾನೇ ನಿನ್ಕಾಯ್ತು. ಮೋದಿಯವರೇ ಯಾಕೆ ನಿಂತ್ಕೋಬೇಕಾಗಿತ್ತು? ಅವರೇ ಯಾಕೆ ಮುಂದೆ ಆಗ್ಬೇಕಾಯ್ತು? ಅವ್ರು ಯಾವ್ದಾದ್ರು ಹೇಳಿದ್ರ ಪ್ರಧಾನ ಮಂತ್ರಿಯವರು ನಾವು ದೇವಸ್ಥಾನ ಮಾಡಬಾರ್ದು, ನಾವು ಹಿಂದೂ ಧರ್ಮ ಪೂಜೆ ಮಾಡಬಾರ್ದು, ಹಿಂದೂ ದೇವ್ರನ್ನ ಆರಾಧನೆ ಮಾಡಬಾರ್ದು ಅಂತ ಎಲ್ಲಾದ್ರೂ ಹೇಳಿದಾರ? ಸ್ವತಃ ಪ್ರಧಾನಮಂತ್ರಿಯವರನ್ನೇ ರಾಮಲಲ್ಲ ಮಂದಿರನ ಸ್ಥಾಪನೆ ಮಾಡೋದಕ್ಕೆ ಮುಂದಾದಾಗ ಆ ಸಾಲಿಗ್ರಾಮ ಕಲ್ಲು ಎರಡಿದಾವಲ್ಲ, ಅವಾಗ ಅವ್ರಿಗೆ ಆರೋಗ್ಯ ಸಮಸ್ಯೆ ಆಯ್ತು.
ಅವಾಗ ಆರೋಗ್ಯ ಸಮಸ್ಯೆ ಆದಾಗ, ಹೆಲ್ತ್ ಇಶ್ಯೂ ಆದಾಗ, ಅಂದ್ರೆ ಒಂದು ದಿನ ಅಷ್ಟೇ ಅವ್ರಿಗೆ, ಮತ್ತೆ ಹತ್ತು ಬೆಳಗ್ಗೆನೆ ಒಂದು ದಿನ ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರಾಯ್ತು. ಏರುಪೇರಾದಾಗ ಹತ್ತು ಬೆಳಗ್ಗೆನೆ ಕ್ಯೂರ್ ಆಗೋದ್ರು. ಅದೇನು ಮಶ್ರೂಮು ಅದೇನೇನೋ ತಿನ್ಬೇಕಂತೆ ಅಂತ ಎಲ್ಲ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರು. ಅವ್ರೇನು ಅದನ್ನೆಲ್ಲ ಮಾಡ್ಲಿಲ್ಲ. ಬೆಳಗ್ಗೆ ಮಾಮೂಲಿ ಎದ್ದು ಆ ಸಾಲಿಗ್ರಾಮ ಕಲ್ ತಂದಿದ್ರಲ್ಲ, ಅದು ತರ್ಬೇಕಾದ್ರೆ ಅವ್ರಿಗೆ ನೋವಾಯ್ತು. ಅದನ್ನ ಮುಟ್ಟಿ ನಮಸ್ಕಾರ ಹಾಕಿದ್ರಲ್ಲ, ಇಮಿಡಿಯೇಟ್ಲಿ ಅವ್ರ ಕಾಯಿಲೆ ಎಲ್ಲ ಗುಣ ಆಯ್ತು. ಇದು ಒರಿಜಿನಲ್ ಸತ್ಯ, ಇದು
ಅಂದ್ರೆ ಸಾಲಿಗ್ರಾಮಕ್ಕೆ ಇರುವಂತ ಶಕ್ತಿ ಅದು.
ಪವರ್. ಅದು ಜೀವ ಇರತಕ್ಕಂಥ ಆತ್ಮ ಅಂದ್ರೆ ಅದು ಸಾಲಿಗ್ರಾಮ. ಇವತ್ತು ಮಾರಮ್ಮ, ಮದ್ದೂರಮ್ಮ, ಮಂಕಾಳಮ್ಮ, ಪಳೆಕಮ್ಮ, ಪಟ್ಲದಮ್ಮ, ಜಲ್ಗಿರಮ್ಮ, ಜಜರಮ್ಮ, ಅಟಿಲಕಮ್ಮ, ಮುತ್ಯಾಲಮ್ಮ, ಏನೇನು ದೇವರುಗಳನ್ನ ಎಲ್ಲ ನಾವೇ ತಾನೇ ಮಾಡಿರೋದು. ಮನುಷ್ಯರೇ ತಾನೇ ಅದನ್ನೆಲ್ಲ ಶಿಲೆ ಸ್ಥಾಪನೆ ಮಾಡೋದು, ಅದನ್ನ ಕೆತ್ತನೆ ಮಾಡೋದು. ಸಾಲಿಗ್ರಾಮನ ಯಾರಿಂದನೂ ಕೆತ್ತನೆ ಮಾಡೋದಕ್ಕಾಗಲ್ಲ. ಸಾಲಿಗ್ರಾಮ ಮಹಾವಿಷ್ಣು ಸಂಕೇತ. ಆ ಸಾಲಿಗ್ರಾಮ ಅದು ಒಲ್ದ್ರೆ ಮಾತ್ರನೇ, ಒಲಿಲಿಲ್ಲ ಅಂದ್ರೆ ಅವ್ರು ತಡ್ಕೊಳಕ್ಕಾಗಲ್ಲ, ಆ ಒಂದು ಪ್ರಭಾವ ತಡ್ಕೊಳಕ್ಕಾಗಲ್ಲ. ಯಾಕೆಂದ್ರೆ ನಾನು ಬಡತನ ಕುಟುಂಬದವಳು. ನನ್ನನ್ನು ಸಾಕಷ್ಟು ಜನ ಕೇಳ್ತಾರೆ, ಅಮ್ಮ ನಿಮ್ಗೆ ದೇವ್ರು ಹೆಂಗ್ ಬಂದ್ಬಿಡ್ತು? ನಮ್ಮೂರಲ್ಲೇ ಕೆಲವ್ರ ಪ್ರಶ್ನೆ, ನಮ್ಮೂರಿನ ಜನನೇ, ಇವಳು ಏನ್ ಮಾಡ್ತಾಳೆ, ಹೆಂಗ್ ದೇವ್ರು ಬಂದ್ಬಿಡ್ತು ಇವಳಿಗೆ, ದೇವ್ ಮೈ ಮೇಲೆ ಬರಲ್ಲ, ಏನು ಇಲ್ಲ, ಆದ್ರೂ ಇಷ್ಟೊಂದ್ ಜನ ಹೆಂಗ್ ಬರ್ತಾರೆ, ಏನ್ ಹೇಳ್ತಾಳೆ ಇವಳು, ಏನ್ ಒಳ್ಳೇದ್ ಮಾಡ್ತಾಳೆ, ಫಸ್ಟ್ ಇವಳ್ದು ಇವಳು ನೋಡ್ಕೊಂತಾಳೆ ಅನ್ನತಕ್ಕಂಥ ಕುತೂಹಲ ಎಷ್ಟೋ ಜನಕ್ಕಿದೆ. ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಇದ್ದಿದೆ. ಊರು ಅಂದ್ಮೇಲೆ ಊರೊಳಗಡೆ ಒಳ್ಳೇದು ಕೆಟ್ಟದ್ದು ಇದ್ದೇ ಇರುತ್ತೆ. ಆದ್ರೆ ನಾವು ಕೆಟ್ಟದಕ್ಕೆ ಗಮನ ಕೊಡ್ಬಾರ್ದು, ಒಳ್ಳೇದಕ್ಕೆ ಗಮನ ಕೊಡ್ಬೇಕು. ಊರೊಳಗಡೆ 100 ಕೆಟ್ಟವರಿದ್ದಾಗ ಅಲ್ಲಿ 10 ಜನನಾದ್ರೂ ಒಳ್ಳೆಯವ್ರು ಇದ್ದೇ ಇರ್ತಾರೆ. ನಮ್ಗೆ 1000 ಒಳ್ಳೇದ್ ಮಾಡಕ್ಕಾಗ್ಲಿಲ್ಲ ಅಂದ್ರೆ 10 ಜನಕ್ಕಾದ್ರೂ ಒಳ್ಳೇದ್ ಮಾಡ್ಬೇಕು ನಾವು. ಹಂಗಾಗಿ ಆ ಸಾಲಿಗ್ರಾಮ ನನ್ನ ಹತ್ರ ಮಲಪ್ರಭೆ ಒಂದು ಈಜಾಡಕ್ ಹೋಗಿದ್ದೆ. ಅವಾಗ ಇನ್ನೂ ನನ್ಗೇನು ದೇವ್ರು ಇದೆ ಅಂತ ಗೊತ್ತಿರ್ಲಿಲ್ಲ. ಅಂತ ಟೈಮಲ್ಲಿ ನಾನು ನವಶಕ್ತಿ ವೈಭವ ಫಿಲಂ ಬಂತು. ಅವಾಗ ನಾನು ಗಾರೆ ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ತಾ ಇದ್ದೆ. doddaballapura ಅರ್ಕಾವತಿ ಒಳಗಡೆ ಸಿದ್ದೇನಾಯಕನಹಳ್ಳಿಲಿ ನಾನಿದ್ದೆ. ಅಲ್ಲಿ ಸಿದ್ದೇನಾಯಕನಹಳ್ಳಿಲಿ ಒಂದು ಹೆಂಚಿನ ಮನೆ ಒಳಗಡೆ, ರತ್ನಮ್ಮ ಅವ್ರ ಮನೆ ಒಳಗಡೆ ಸುನಂದ ಅನ್ನೋಳು ಕರ್ಕೊಂಡೋಗಿ ನನ್ನ ಬಾಡಿಗೆ ಇಕ್ಕೋದು. ಅವ್ರ ಮನೆ ಕೆಲಸ ಮಾಡ್ಕೊಂಡಿದ್ದಾಗ ಅವ್ರು ತಗೊಂಡೋಗಿ ಅಲ್ಲಿಟ್ರು. ಅಲ್ಲಿ ಇವತ್ತಿಗೂ ಕೂಡ ಒಂದು ಬಾವಿ ಇದೆ. ಆ ಬಾವಿಲಿ ಇವತ್ತಿಗೂ ಕೂಡ ನೀರ್ ಇದು ಒಣಗ್ದಂಗಿಲ್ಲ. ಆ ನೀರು ಬಾವಿ ತುಂಬಾ ನೀರಿದೆ. ಆ ತರ ಒಂದು ಬಾವಿ. ನಾ ಅದೇ ಬಾವಿಲಿ ಬೆಳಗಿನ ಜಾವ 3 ಗಂಟೆಗೆ ಸ್ನಾನ ಮಾಡ್ತಿದ್ದೆ ನಾನು. ಬಾವಿ ಒಳಗಡೆ ಎಲ್ಲಾರು ಬಂದ್ಬಿಟ್ಟು ಈ ನೀರ್ ಸೇದಾಗ ಹಗ್ಗ ಕೊಡಲ್ಲ ಅಂದ್ಬಿಟ್ಟು ಅಲ್ಲಿ ನೀರ್ ಸೇದ್ಕೊಂಡು ಸ್ನಾನ ಮಾಡ್ಕೊಂಡು ಅಡ್ಗೆ ಮಾಡಿ, ಅವಾಗ್ಲೇ ನಾನು ಶುರುವು ಚೈಲ್ಡ್ ಬುದ್ಧಿ ಇರುತ್ತಲ್ಲ, ಊರಾಗಿರೋ ಹುಡುಗರ್ನೆಲ್ಲ ಕರ್ಕೊಂಬಂದ್ಬಿಟ್ಟು ಮನೆ ಒಳಗಡೆ ಒಳ್ಳೊಳ್ಳೆ ಅಡ್ಗೆ ಮಾಡಿ ನಾನು.
ಎಷ್ಟು ವಯಸ್ಸಿರ್ಬೋದಮ್ಮ
ಈ ಮಾಮೂಲಿ ಅಂದ್ರೆ 2008 ಅಂದ್ರೆ 2010 11ರಲ್ಲಿ
ಒಂದು 15 ಇರುತ್ತಾ?
ಇವಾಗ 28 ವರ್ಷ ಅಂದ್ರೆ ಲೆಕ್ಕ ಹಾಕಿ.
ನದಿಗೆ ಹೋದಂತ ಸಂದರ್ಭದಲ್ಲಿ ನಿಮ್ಗೆ ಸಾಲಿಗ್ರಾಮ ಸಿಕ್ಕಿದ್ದು?
ಅಲ್ಲ ಅಲ್ಲ ಅಲ್ಲ, ಅಲ್ಲಿ ಅವರು ಕಾವೇರಿ ಅಂತ ಮೋಲ್ಡ್ ಕೆಲ್ಸಕ್ಕೆ ಹೋಗ್ತಿದ್ದೆ, ಗಾರೆ ಕೆಲ್ಸಕ್ಕೆ.
ಹ್ಮ್ ಹ್ಮ್
ಗಾರೆ ಕೆಲ್ಸಕ್ಕೆ ಹೋದಿದ್ರೆ ಅವಾಗ ಕಡಿಮೆ ಕೂಲಿ.
ಹ್ಮ್
ಹೆಣ್ಣಾಳ್ಗೆ 50 ರೂಪಾಯಿ, ಗಂಡಾಳ್ಗೆ 80 ರೂಪಾಯಿ.
ಹ್ಮ್
ನಮ್ಗೆ 50 ರೂಪಾಯಿ ಕೊಡೋರು. ವಾರ ಎಲ್ಲ ದುಡಿದ್ರು 500 ರೂಪಾಯಿ ದುಡಿತಿರ್ಲಿಲ್ಲ.
ಹ್ಮ್
ಅದರಲ್ಲಿ 500 ರೂಪಾಯಿ ದುಡಿಯಲ್ಲ, ಅದನ್ನ ಹಂಗೆ ಇಟ್ಕೊಂಡು 250 ರೂಪಾಯಿ ಒಳಗಡೆ ಎಲ್ಲ ಬರೋದು.
ಹ್ಮ್
ಆವಾಗ 7 ರೂಪಾಯಿ 1 ಕೆಜಿ ಅಕ್ಕಿ.
ಹ್ಮ್
ನಾವು ಅಕ್ಕಿ ತರ್ತಿರ್ಲಿಲ್ಲ, ನುಚ್ಚು ತಗೊಂಬಂದ್ಬಿಡ್ತಿದ್ವು. ಅಕ್ಕಿ ನುಚ್ಚು ಬರುತ್ತಲ್ಲ, ಅದು ತಗೊಂಬರ್ತಿದ್ವು.
ಹ್ಮ್ ಹ್ಮ್
ತಿಂದಿರೋರು ಇದಾರಲ್ಲ. ಇವಾಗ ನಾನು ಇದ್ರೊಳಗಡೆ ಚಾನಲಲ್ಲಿ ಡಮ್ಮಿ, ಇವಾಗ ನಾನೇನಾನ ಸುಳ್ಳು ಹೇಳ್ತಿದ್ರೆ ಅಲ್ಲಿ ಪಕ್ಕದಾಗ ಊರ್ನವ್ರಾದ್ರೂ ಇದ್ದೇ ಇರ್ತಾರಲ್ಲ.
ಹ್ಮ್ ಗೊತ್ತಾಗುತ್ತೆ ಹ್ಮ್
ಈ ಊರಲ್ಲಿ ನಾನು ತಿಂದಿರೋದು ನಾನು ಭಾಳ ಹತ್ತಿರ ಅವರಾದ್ರೂ ಈಗೋ ನೋಡಿ ಅಂತಾರಲ್ವಾ.
ಹ್ಮ್
ಅಮ್ಮ ಹೇಳ್ತಿರೋದು ಡಮ್ಮಿನ ಸುಳ್ಳ ಅಂತ.
ಹ್ಮ್
ಅದನ್ನ ಮಾಡ್ತಿದ್ದೆ. ಆಮೇಲೆ ಗೊಜ್ಜು ಕಿವುಸ್ಕೊಂಡು ತಿನ್ನೋದು, ಈ ತರ ಒಂದು ಪರಿಸ್ಥಿತಿ ಇತ್ತು.
ಹ್ಮ್
ಅದಾದ್ಮೇಲೆ ನಾವೇನ್ ಮಾಡ್ದು, ಆಮೇಲೆ ಅಲ್ಲಿರೋ ಹುಡುಗರ್ನೆಲ್ಲ ಕರ್ಕೊಂಡು ನಾಗರಕೆರೆ ಅಂತ ಐತೆ, ಡಿ ಕ್ರಾಸ್ ಬಿಟ್ಟು ಮುಂದೆನೆ ಇವಾಗ ಬ್ರಿಡ್ಜ್ ಮಾಡಿದಾರೆ.
ಹ್ಮ್
ಅವಾಗ ಟ್ರೈನ್ ಇತ್ತು.
ಹ್ಮ್
ಆ ಟ್ರೈನ್ ಇದ್ದಾಗ ಅಲ್ಲಿ ಬ್ರಿಡ್ಜ್ ಹತ್ರ ಅಲ್ಲಿ ಒಂದು ನಾಗರಕೆರೆ ಅಂತ ಇದೆ.
ಹ್ಮ್
ಆ ನಾಗರಕೆರೆ ಒಳಗಡೆ ಮೀನ್ ಹಿಡಿಯೋ ಬುದ್ಧಿ ನಂದು.
ಹ್ಮ್
ಆಮೇಲೆ ಹುಡುಗರ್ನೆಲ್ಲ ಕರ್ಕೊಂಡು ಹೋಗೋದು, ಕೆರೆಗೆ ತಳ್ಳೋದು, ನಾನು ಅದ್ರಲ್ಲಿ ಬಿದ್ದು ಒದ್ದಾಡೋದು, ಮೀನ್ ಹಿಡಿಯೋದು, ಈ ತರ ಒಂದು ಕೆಟ್ಟ ಹ್ಯಾಬಿಟ್ ನಂದು.
ಹ್ಮ್ ಹ್ಮ್ ಹ್ಮ್
ಬೇಡ ಹ್ಯಾಬಿಟ್ ಅಂದ್ರೆ ಅದೊಂದೇ ಹ್ಯಾಬಿಟ್ ಇದು. ಅದಾದ್ಮೇಲೆ ಅದನ್ನ ತಗೊಂಡಾದ್ಮೇಲೆ ಆವಾಗ ಹುಡುಗರ ಜೊತೆ ಇದ್ಕಣಲ್ಲ, ಆವಾಗ ಕೆಲ್ಸಕ್ಕೆ ಲೇಟ್ ಆಯ್ತು ಅಂತ ಹೋಗಿನಿ, ಭಾನುವಾರದ ಹೊತ್ತು ಈಜಾಡಿನಿ. ಆ ಒಂದು ಈಜೊಡೆಯೋದೆಲ್ಲ ಕಲ್ತಿದ್ನಲ್ಲ, ಆವಾಗ ಇವ್ರೇನ್ ಮಾಡಿದ್ರು, ಎಲ್ಲ ನವಶಕ್ತಿ ವೈಭವ ಅಂತ ಮೂವಿ ಬಂತು ಪಿಕ್ಚರ್.
ಹ್ಮ್ ಹೌದು. ಹ್ಮ್
ಅವಾಗ ಎಲ್ಲಾ ದೇವಸ್ಥಾನಕ್ಕೆ ದರ್ಶನಕ್ಕೆ ಇವರು ನಮ್ ಕಡೆಯವರು ಒಂದ್ ಸ್ವಲ್ಪ ಜನ ಎಲ್ಲಾ ದೇವಸ್ಥಾನ ದರ್ಶನ ಮಾಡಕ್ಕೆ ಎಲ್ಲ ಕರ್ಕೊಂಡೋದ್ರು ನನ್ನ.
ಹ್ಮ್
ಅವಾಗ ಒಂದ್ 350 ರೂಪಾಯಿನೋ 400 ರೂಪಾಯಿನೋ ಅಷ್ಟು ದುಡ್ಡಿದ್ದಿದ್ದು.
ಹ್ಮ್
ಅಷ್ಟು ದುಡ್ಡಲ್ಲಿ ಅಷ್ಟು ದೇವಸ್ಥಾನ ನೋಡ್ಕೊಂಡ್ ಬಂದ್ಬಿಟ್ಟೆ. ಅವ್ರ ಜೊತೆ ಕಾರಲ್ಲಿ ಹೋಗಿದ್ನಲ್ಲ, ಯಾವ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್
ಪೂಜೆ ಮಾಡಿಸಿದ್ರೆ ಹೋಯ್ತದೆ ಅಂದ್ಬಿಟ್ಟು, ಅಂದ್ರೆ ಅಲ್ಲೇ ದೇವಸ್ಥಾನಗಳಲ್ಲಿ ಪ್ರಸಾದ ಕೊಡ್ಸೋರು, ಅವರು ಕೂಡ ಹೋಟ್ಲ್ಗಳಲ್ಲೆಲ್ಲ ಅದು ಇದು ಕೊಡ್ಸೋರು. ತಿನ್ಕೊಂಡು ಹಂಗೆ ಅವ್ರ ಜೊತೆನೇ ಇದ್ದೆ. ಆಮೇಲೆ ಎಲ್ಲ ಮಾಡ್ಕೊಂಡು ಲಾಸ್ಟ್ಗೆ ಇದಕ್ ಬಂದೆ, ಎಲ್ಲಿ ಬಾದಾಮಿಗೆ.
ಹ್ಮ್
ಬಾದಾಮಿಗೆ ಬಂದಾಗ ಅಲ್ಲೊಂದು ಕಲ್ಯಾಣಿ, ದೊಡ್ಡ ಕಲ್ಯಾಣಿ ಐತೆ, ಬಾದಾಮಿ ಬನಶಂಕರಿ ಅಂತ.
ಹ್ಮ್ ಹಾ
ಅದು ಮುಗಿಸ್ಕೊಂಡು ಇಟ್ಗಿ ಹೋಗಿ, ಇಟ್ಗಿ ಮುಗಿಸ್ಕೊಂಡು ಡೈರೆಕ್ಟ್ ಸವದತ್ತಿ. ಅಲ್ಲಿಂದ ತುಂಬಾ ದೂರ ಆಯ್ತು. ಬೆಳಗಿನ ಜಾವ ಆಗೋಯ್ತು ನಾವು ಬರೋಷ್ಟೊತ್ತಿಗೆ. ಬೆಳಗಿನ ಜಾವ ಆಯ್ತು. ಅವಾಗ ಮಲಪ್ರಭೆ ನದಿ ಅಂತ ಇದೆ ಸವದತ್ತಿ ಒಳಗಡೆ. ಮಲಪ್ರಭೆ ನದಿ ಒಳಗಡೆ ನೀರು ಅಷ್ಟು ಇರ್ಲಿಲ್ಲ, ಕಡಿಮೆ ಇದ್ದು. ಅವಾಗ ಬರಗಾಲ, ಬಿಂದಿಗೆ ಒಡ್ಕ ಹಿಡ್ಕೊಂಡು ಚೆಚ್ಚಾಡೋದು, ಗುದ್ದಾಡೋದು, ಅದೆಲ್ಲ ಟಿವಿಗಳೆಲ್ಲ ತೋರ್ಸಿದ್ರು, ಅದೆಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್
ಅವಾಗ ತುಂಬಾ ಬರಗಾಲ ಅಂದ್ರೆ ತುಂಬಾ ಬರಗಾಲ. ಮಲಪ್ರಭೆ ನದಿ ಒಳಗಡೆ ತುಂಬಾ ಒಳಗಡೆ ಹೋಗಿತ್ತು ನೀರು.
ಹೌದು.
ಅವಾಗ ಅಲ್ಲಿ ಹೊಲಗಳೆಲ್ಲ ಮಾಡ್ತಿದ್ರು, ಈರುಳ್ಳಿ ಹಾಕೋದು, ಮತ್ತೆ ಹೊಲಗಳು, ಗದ್ದೆ.
ಹ್ಮ್
ಅದು ಇವಾಗ್ಲೂ ಕೂಡ ಅಲ್ಲಿ ಹೋಗಿ ನೋಡ್ರಿ, ಕಲ್ಲುಗಳು ಜಾಸ್ತಿ ರಾಸ್ತಿ ರಾಸ್ತಿ ಇದಾವೆ.
ಹ್ಮ್ ಹ್ಮ್
ಆ ತರ ಇದ್ದಾಗ ನಾವೇನ್ ಮಾಡ್ದೋ ಅವಾಗ, ಎಲ್ಲಾರು ಇವರೆಲ್ಲ ಸ್ನಾನ ಮಾಡ್ಕೊಂಡ್ರು. ಫಸ್ಟ್ ಇವ್ರು ಹೋಗಿ ಸ್ನಾನ ಮಾಡ್ಕೊಂಡ್ರು, ಲಾಸ್ಟಿಗೆ ನಾನು ಸ್ನಾನ ಮಾಡ್ಕೊಂಡಿದ್ದು. ಅವಾಗ ಮೈ ತಿಕ್ಕಕ್ಕೆ ಅಂತ ಕಲ್ಲು ಅಂತ ಹೇಳ್ತಾರಲ್ಲ, ಅದು ಕೆಟ್ಟ ಪದ್ಧತಿ ಇದ್ದೇ ಇರುತ್ತೆ. ಎಲ್ಲಾನ ಒಂಚೂರು ಹಿಂಗ್ ಅನ್ಕೊಳ್ಳೋದು.
ಹ್ಮ್
ಕಲ್ಲು ಪಲ್ಲು ಚೆನ್ನಾಗಿತ್ತು ಅಂದ್ರೆ, ಗುಂಡಿಗೆ ನೈಸಾಗಿತ್ತು ಅಂದ್ರೆ ಎತ್ಕೊಂಡು ಅದು ಇದ್ದೇ ಇದೆ.
ಹ್ಮ್
ಆ ಕಲ್ಲನ್ನ ಒಂದ್ 4-5 ಕಲ್ಲು ಹಾಕೊಂಬಂದೆ, ಒಂದ್ 5-6 ಕಲ್ಲೇ ಹಾಕೊಂಬಂದಿದ್ದೆ.
ಹ್ಮ್
ಅದ್ರಲ್ಲೆಲ್ಲ ಉಳ್ದಿದ್ದು ಇದೊಂದು, ಇದು ಬಾಗ್ಲಿಗೊಂದು ಇಕ್ಕಿದ್ದೆ, ಉಳ್ದಿದ್ದು ಇದೊಂದು ಒಂದಿಷ್ಟು ದಪ್ಪ ಐತೆ, ಗುಂಡು ಕಲ್ಲಿದ್ದಂಗೆ, ಅದು ಗುಂಡಗೈತೆ, ಅದು ಮಾತ್ರ ಉಳಿತು, ನೈಸಾಗಿತ್ತು.
ಹ್ಮ್ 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 ಹ್ಮ್
ಇನ್ನೊಂದು ವೈಟ್ ಕಲರ್ ಇನ್ನೂ ಚೆನ್ನಾಗಿತ್ತು, ಅದು ಫುಲ್ಲು ನೈಸಾಗಿತ್ತು.
ಹ್ಮ್
ಯಾರೋ ದೇವ್ಕೊಂಡು ಹೋಗ್ಬಿಟ್ರು ಅದನ್ನ.
ಹ್ಮ್
ಮನೆ ತವ ಹಾಕಿದ್ನಲ್ಲ ಅರ್ಕಾವತಿಲಿ, ಅವು ಹೋಯ್ತು.
ಹ್ಮ್
ಆಮೇಲೆ ಇನ್ನೊಂದ್ 2-3 ಕಲ್ಲು ಯಾರ್ಯಾರು ಏನೇನಾಗೋಯ್ತು, ಲಾಸ್ಟಿಗೆ ಇದೊಂದು ಕಲ್ಲು ಉಳಿತು. ಇದೊಂದು ಕಲ್ಲು ಬಾಗಿಲು ಹೋಗ್ತದೆ ಅಂದ್ಬಿಟ್ಟು ಬಾಗಿಲಿಗೆ ಇಕ್ಕಿದ್ದೆ.
ಹ್ಮ್
ಅದು ಹೆಂಚಿನ ಮನೆ ಅಲ್ವಾ, ಬಾಗಿಲು ಹೋಗ್ಬಿಡ್ತದೆ ಅಂದ್ಬಿಟ್ಟು, ಸೀಟಿನ ಮನೆ ಅದು ಹೋಗ್ಬಿಡ್ತದೆ ಅಂದ್ಬಿಟ್ಟು ಬಾಗಿಲಿಗೆ ಇಕ್ಕಿದ್ದೆ.
ಹ್ಮ್
ಇದೊಂದು ಕಲ್ಲು ಉಳ್ಕಂತು. ಈ ಕಲ್ಲು ಹುಡ್ಕೊಂಬಂದಾಗ ಮೈ ಮೇಲೆ ದೊಡ್ಡ ದೊಡ್ಡ ಬಂಡೆ ಬೀಳೋದು, ಕನ್ಸಲ್ಲಿ ತೆಂಗಿನಕಾಯಿ ಬರೋದು, ನಿಂಬೆಹಣ್ಣು ಬರೋದು, ಅರ್ಶಿನ ಕುಂಕುಮ ಬರೋದು, ಆಮೇಲೆ ಯಾರೋ ಬಂದಂಗೆ ಹೊಡೆದಂಗೆ ಆಗೋದು, ನನ್ನನ್ನ ತೆಳ್ದಂಗೆ ಆಗೋದು, ಅದೆಲ್ಲ ನನ್ನ ಊಹೆನಾ ಇಲ್ಲ ನನ್ನ ಸ್ವಪ್ನನ ನನಗೆ ಗೊತ್ತ. ಮಾಮೂಲಿ ನ್ಯಾಚುರಲ್ ಆಗಿರಣಿ. ಆಮೇಲೆ ಬೆಳಗ್ಗೆ ಎದ್ದು ನೋಡಿದ್ರೆ ಏನೂ ಇರ್ತಿರ್ಲಿಲ್ಲ, ಮೈಯೆಲ್ಲ ಊದ್ಕೊಂಡಿರೋದು, ಕೈಯೆಲ್ಲ ಊದ್ಕೊಂಡಿರೋದು, ಮುಖ ಎಲ್ಲ ಊದ್ಕೊಂಡಿರೋದು, ಈ ಥರ ಎಲ್ಲ ಆಗೋದು.
ಹ್ಮ್.
ಆಮೇಲೆ ಅದನ್ನ ಎಲ್ಲಾ ಕಡೆ ಹೋಗಿ ತೋರಿಸ್ಕೊಂಡ್ರು ಕೂಡ ಎಲ್ಲೂ ಕೂಡ ಎಲ್ಲ ನಾರ್ಮಲ್ ಇತ್ತು ಸರ್.
ಇದು ನಿಮ್ಗೆ ಸಾಲಿಗ್ರಾಮ ಅಂತ ಗೊತ್ತಿಲ್ಲ ಅವನಿಗೆ?
ಇವಾಗ ಯಾರಿಗಾದ್ರೂ ಗೊತ್ತಾ ಸಾಲಿಗ್ರಾಮ ಅಂತ?
ಇಲ್ಲ.
ನಿಮ್ಗೆ ಆಗ್ಲಿ ಸಾಲಿಗ್ರಾಮ ಇದೆ ಅಂತ ಗೊತ್ತಾಗ್ಬಿಡ್ತದ?
ಹ್ಮ್ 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 ಹ್ಮ್
ಮತ್ತೆ ನನ್ಗೆ ಹೆಂಗ್ ಗೊತ್ತಿರ್ತದೆ? ಆವಾಗ ತಿನ್ನೋದು ಉಣ್ಣೋದು ಅಷ್ಟು ಈ ದೇವ್ರ ದಿನ್ರಿ ಎಲ್ಲ ನಂಗೆ ಗೊತ್ತಿರ್ಲಿಲ್ಲ. ಅವಾಗಲೇ 2011ರಲ್ಲೇ ನಾನು ಅಪ್ಪ ತೀರೋಗಿದ್ದು.
ಹೌದು.
ನಾವಪ್ಪ ತೀರೋದ್ರು 2011ರಲ್ಲಿ ನಮ್ಮಪ್ಪ ತೀರೋದ್ರು.
ಹ್ಮ್ ಹ್ಮ್.
ಆವಾಗ ಸರಿ ಆಯ್ತು ಅಂದ್ಬಿಟ್ಟು ನಾನೇನ್ ಮಾಡಿದೆ, ಕಲ್ಲು ಇಟ್ಕೊಂಡಿದ್ನಲ್ಲ.
ನೀವ್ ಎಷ್ಟ್ ಜನ ಮಕ್ಕಳು ಅಂದ್ರೆ?
ನಾವು ಇದ್ದೀವಿ ಸರ್, ನಮ್ಮ ಅಣ್ಣ ಇದ್ದಾನೆ, ಆಮೇಲೆ ತಮ್ಮ ಇದ್ದಾನೆ, ಆಮೇಲೆ ತಂಗಿ ಇದ್ದಾಳೆ, ಆಮೇಲೆ ನಾನಿದ್ದೀನಿ.
ಹಾ. ಹ್ಮ್ ಹ್ಮ್.
ನಾವು 4 ಜನ ಇದ್ದೀವಿ.
ಬಡತನ.
ಬಡತನ ಅಂದ್ರೆ ನಮ್ಮ ತಂದೆಗೆ ಇಬ್ರು ಹೆಂಡ್ತಿ,
ಓ.
ಒಬ್ರ ಇಬ್ರು ಹೆಂಡ್ತಿ, ನನ್ನ ದೊಡ್ಡ ಹೆಂಡ್ತಿ ಮಗಳು.
ಹ್ಮ್ ಹ್ಮ್
ನಾವು ದೊಡ್ಡ ಹೆಂಡ್ತಿಗೆ 4 ಜನ ಮಕ್ಕಳು. ನಮ್ಮಮ್ಮ ತೀರೋದ್ರು.
ಹ್ಮ್
ಚಿಕ್ಕ ಹೆಂಡ್ತಿ ಮಕ್ಕಳು ಇದ್ರು, ಅವರು ಅವರು ನಮ್ಮಪ್ಪ ತೀರೋದ್ಮೇಲೆ ಅವ್ರ ಜೀವನ ಅವ್ರು ಮಾಡ್ಕೊಂಡ್ರು,
ಹಾ ಹಾ.
ಅವ್ರ ಜೀವನ ಅವ್ರು ಮಾಡಿದ್ರು. ಬಟ್ ಅಂದ್ರೆ ಅವ್ರವ್ರ ಜೀವನ ಅವ್ರವ್ರ ಲೈಫ್ ಅವ್ರವ್ರಿಗೆ.
ಹ್ಮ್
ಇವಾಗ ಅವ್ರಿಗೆ ನಾವು ಅಡ್ಡಿ ಆಗ್ಬಾರ್ದಲ್ಲ, ಅವರು ಇದಾರೆ, ಅವ್ರವ್ರ ಜೀವನ ಅವ್ರವ್ರಿಗಿದೆ.
ಹ್ಮ್
ಆದ್ರೂ ಕೂಡ ನನ್ನ ದೊಡ್ಡ ಹೆಂಡತಿ ಮಗಳು ಅಂದ್ರೂ ಕೂಡ ನನ್ನನ್ನು ಸಾಕಿದ್ದೆ ಚಿಕ್ಕ ಹೆಂಡತಿಯವರು.
ಹೋ. ಓಕೆ.
ಅವರೇ ನನ್ನನ್ನು ಸಾಕಿ ಇಷ್ಟುದ್ದ ಮಾಡಿದ್ದು.
ಹ್ಮ್
ಅಂದ್ರೆ ಸ್ವಲ್ಪ ದಿನ ಸಾಕಿದ್ರು.
ಹ್ಮ್
ಅವರು ಚೆನ್ನಾಗಿದ್ದಾರೆ, ಅವ್ರ ಮನೆ ತರಗ ಅವರು ಚೆನ್ನಾಗಿದ್ದಾರೆ.
ಹ್ಮ್
ನಾನು ಜಾಸ್ತಿ ಹೋಗೋದಿಲ್ಲ, ಅವರು ನನಗೆ ಬರಲ್ಲ.
ಹ್ಮ್ ಹ್ಮ್
ಅವ್ರಿಗೂ ಕೂಡ ಕುತೂಹಲನೇ, ನಮ್ಮ ಫ್ಯಾಮಿಲಿಯವ್ರಿಗೂ ಕೂಡ ಕುತೂಹಲನೇ. ಈ ಮೊನ್ನೆ ಮೊನ್ನೆ ಎಲ್ಲ ಹಿಂಗ ಆಡ್ಕೊಂಡಿದ್ಲು, ಇವಳಿಗೆಲ್ಲ ದೇವ್ರು ಬಂದ್ಬಿಡ್ತು, ಇವಳು ಎಲ್ಲ ದೇವ್ರು ಹೊಲ್ದ್ಬಿಡ್ತು, ಇವಳಿಗೆ ಯಾವ ದೇವ್ರು, ಇವಳಿಗೆ ಎಲ್ಲಿ ಹುಡುಕಿದ್ಲು, ಅಯ್ಯೋ ಎಲ್ಲೋ ಮಾಡ್ಬಿಟ್ಟವಳು, ಏನೋ ಹೊತ್ಬಿಟ್ಟವಳು, ಎಲ್ಲೋ ನಿಧಿ ಸಿಕ್ಬಿಟ್ಟದ, ಇದೆಲ್ಲ ಹೇಳ್ತಾರೆ ನನ್ಗೆ.
ಹ್ಮ್
ಓ ನಿಧಿ ಸಿಕ್ಬಿಟ್ಟದ ಇವಳಿಗೆ, ಏನೋ ಸಿಕ್ಬಿಟ್ಟದೆ, ಬದನೆಕಾಯಿ ಪುಸ್ತಕ ಇಲ್ಲಿ ಬಂದ್ರೆ ಗೊತ್ತಾಗತ್ತೆ ಏನೈತೆ ಏನಿಲ್ಲ ಅಂತ.
ಹ್ಮ್.
ಹಂಗಾಗಿ ಆ ಸಾಲಿಗ್ರಾಮ ಕಲ್ಲು ಬಾಗಿಲಲ್ಲಿ ಇಟ್ಟಿದ್ನಲ್ಲ, ಅದನ್ನ ಒಬ್ರು ಮುಸ್ಲಿಮ್ಸ್ ಅವ್ರು ಹೇಳಿದ್ದು, ಇದು ಸಾಲಿಗ್ರಾಮ ದೇವ್ರು ಅಂತ ಮುಸ್ಲಿಮ್ಸ್ ಅವ್ರು ಹೇಳಿದ್ದು.
ಮುಸ್ಲಿಂ ಅವರು.
ಅದಕ್ ಮುಂಚೆ ನಾಯಿ ನರಿ ಎಲ್ಲ ಮಾತಾಡೋದು ನಾನು ಕೇಳ್ಸೋದು. ಒಂದ್ ಯಾವ್ದೋ ಫಿಲಮ್ ಅಲ್ಲಿ ಇದೆ ನೋಡಿ ಅದು, ಕೋಮಲ್ ಯಾರ್ಗನ್ನ ಒರಿಜಿನಾಲಿಟಿ ಹೇಳಕ್ ಹೋದ್ರೆ ಪುಂಗಿ ಬಿಡ್ತಾವಳೆ, ಡೋಂಗಿ ಏನೇನೋ ಇದು ಮಾಡ್ತಾರಲ್ಲ, ಏ ಎಲ್ಲ ಸುಳ್ಳು, ಏ ಅವಳು ಹೇಳೋದೆಲ್ಲ ಬರೀ ಸುಳ್ಳು.
ಹ್ಮ್
ಒರಿಜಿನಾಲಿಟಿ ಇವಾಗ ನನ್ನ ಮೈಯಲ್ಲಿ ಒಂದ್ ಪಿಂತಾನ್ ಚುಚ್ಕೊಂಡಾಗ ನೋವು ಯಾರಿಗಾಗತ್ತೆ? ನಿಮ್ಗಾಗತ್ತಾ ನನ್ಗಾಗತ್ತೆ?
ನಮಗೆ. ಹೌದು.
ನೋವು ಆಗೋದು ಯಾರಿಗೆ? ನಿಮ್ಗ ನಮ್ಗ?
ಹ್ಮ್ ಹ್ಮ್
ನಾನು ಚುಚ್ಕೊಂಡಿದ್ದೀನಿ, ಆ ನೋವು ಏನಿದೆ ಅಂತ ನನಗೆ ಮಾತ್ರ ಗೊತ್ತಿರುತ್ತೆ.
ಹ್ಮ್
ನಿಮ್ಗೆ ಹೇಳಿದ್ರೆ ನಿಮ್ಗೇನ್ ಗೊತ್ತಾಗುತ್ತೆ? ಓ ಏನ್ ಸುಮ್ನೆ ಹಂಗೆ ಪಿನ್ ತಗ್ಲ ತಗ ಅಂತಾನೆ ಹೇಳ್ತಾರೆ ಹೊರತು ಅದು ಚುಚ್ಚಿರೋದು ನೋವು ನಮಗ್ ಮಾತ್ರ ಗೊತ್ತಿರುತ್ತೆ.
ಹ್ಮ್
ಹಂಗಾಗಿ ನಾನು ಪಟ್ಟು ಕಷ್ಟ ಒರಿಜಿನಲ್ ಇಟ್ಟಿದ್ದೆಲ್ಲ.
ಹ್ಮ್
ಇದನ್ನೆಲ್ಲ ಮಾಡ್ಕೊಂತ ಪೂಜೆ ಮಾಡ್ಕೊಂತ ಬಂದೆ. ಆಮೇಲೆ ಅವ್ರು ಹೇಳಿದ್ರು ಇದು ಸಾಲಿಗ್ರಾಮ ಕಲ್ಲು ಅಂತ. ಅದನ್ನು ಹೇಳಲ್ಲ ಅಡ್ರೆಸ್ಸು, ಅದು ಎಲ್ಲಿ ಸಿಕ್ತು ಅಂತ. ಅದನ್ನು ಕೂಡ ಕಾಪಿ ಚಿಟ್ ಮಾಡಿ ಅದನ್ನು ಏನೇನೋ ಸೃಷ್ಟಿ ಮಾಡಿದ್ರು. ಒಂದ್ ಹೆಣ್ ದೇವ್ರಿದೆ, ಒಂದ್ ಗಂಡ್ ದೇವ್ರಿದೆ, ಒಂದ್ ಹಿಂದೂ ಇದೆ, ಒಂದ್ ಮುಸ್ಲಿಮ್ಸ್ ಇದೆ ಅಲ್ಲಿ ಒಂದು ದೇವ್ರು.
ಹ್ಮ್ ಹ್ಮ್
ಆ ದೇವರು ನನಗೆ ಹೇಳ್ಕೊಟ್ಟಿದ್ದು. ಅಲ್ಲಿ ಒಬ್ರು ಬಿರಿಯಾನಿ ಅಂದ್ರೆ ಮಾಮೂಲಿ ಯಾರಿಗೆಲ್ಲ ಇಷ್ಟ ಇಲ್ಲ ಸರ್. ಆ ಒಂದು ಆ ತಿನ್ನೋ ಜಾತಿಲಿ ನಾನು ಹುಟ್ಟಿದ್ದೀನಿ.
ಹ್ಮ್
ನಾನು ಅವರು ಕರೆದ್ರು, ನಮ್ಮವರು ಹೋದ್ರು, ಜಡದೆ.
ಹ್ಮ್
ಆಮೇಲೆ ಇನ್ನೇನ್ ತಿನ್ಬೇಕು ಅನ್ನೋ ಟೈಮ್ಗೆ ಆ ಮುಸ್ಲಿಮ್ಸ್ ಅಂತ ಇಲ್ಲಿ ಬಾ ಬಾ ಅಂತ ಅಂದ. ಏನು ಅಂತಂದ. ನನ್ನ ಹಣೆ ಬರ ನೋಡ್ರಿ, ಅವತ್ತು ಆ ಕಲ್ಲನ್ನ ನನ್ನ ವೆನಿಟಿ ಬ್ಯಾಗ್ ಒಳಗಡೆನೆ ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್
ಹೆಣ್ಮಕ್ಳು ವೆನಿಟಿ ಬ್ಯಾಗ್ ಒಳಗಡೆ ಇನ್ನೇನಿರ್ತದೆ?
ಹ್ಮ್ ಹ್ಮ್
ಲಿಪ್ಟಿಕ್ಕು, ಪ್ಯಾರಂಗ್ಲೋಲಿ, ಬಾಚಣಿಗೆ ಇವೇ ತಾನೇ ಸಾಮಾನ್ಯವಾಗಿರೋದು. ಹಂಗು ಅದಕ್ಕೂ ಮೀರಿತ್ತು ಅಂದ್ರೆ ಏನಾದ್ರೂ ಇದ್ರೆ ಒಂದ್ 500 1000 ಕಾಸು. ಅವತ್ತು ಚೀಟಿ ದುಡ್ಡು ಬೇರೆ ನನ್ನ ಹತ್ರ ಇತ್ತು. 16,000ನೋ 17,000ನೋ ಕುಲ್ಕ ಚೀಟಿ ಹಾಕಿದೆ 20,000 ರೂಪಾಯಿದು.
ಹ್ಮ್ ಹ್ಮ್
ತಿಂಗ್ಳಿಗೆ 1,000 ಕಟ್ಟೋದು, 2,000 ಕಟ್ಟೋದು ತಿಂಗ್ಳಿಗೆ.
ಹ್ಮ್
ಆ ಥರ ಕುಲ್ಕ ಚೀಟಿ ಒಂದ್ 5-6 ಜನ ಮಾಡಿದ್ದು. ನಾಗಮ್ಮ ಅಂತ ಇದ್ರು ಇಲ್ಲಿ ಅಜ್ಜಿನಕಟ್ಟೆಯಲ್ಲಿ, ಅವರು ಕುಲ್ಕ ಚೀಟಿ ಎಲ್ಲ ಮಾಡೋರು. ಸತ್ತೋದ್ರು ಆಂಜಿನಮ್ಮ, ನಾಗಮ್ಮ ಮತ್ತೆ ಮುಸ್ಲಿಮ್ಸರು ಒಂದ್ 4 ಜನ ಅವರೆಲ್ಲ ಮಾಡೋರು. ಅದೆಲ್ಲ ಕಾಸೆಲ್ಲ ಕುಡಿಕೊಳ್ಳಿ ನಾನು.
ಹ್ಮ್
ಆಮೇಲೆ ಅಷ್ಟೆಲ್ಲ ಆದ್ಮೇಲೆ ಆ ಸಾಲಿಗ್ರಾಮ ಕಲ್ಲು ಮುಸ್ಲಿಮ್ಸ್ ಅವ್ರು ಹೇಳೋದ್ಮೇಲೆ ಇದು ದೇವ್ರ ಕಣಮ್ಮ, ಇದು ಇಟ್ಕೊಂಡ್ ಪೂಜೆ ಮಾಡು ಅಂತ ಅಂದಾಗ ಭಯ ಆಗೋಯ್ತು. ನೀವೇ ಇಟ್ಕೊಂಡ್ ಪೂಜೆ ಮಾಡ್ಕೊಳ್ರಿ ಅದನ್ನ ಅಂದ್ಬಿಟ್ಟು ಬಿಟ್ಬಿಟ್ಟು ನಾನು ಮನೆಗೆ ಬಂದ್ ಆದ್ಮೇಲೆ ನನಗೆ ಗೊತ್ತಾಯ್ತು ಇದು ದೇವ್ರು ಅಂತ.
ಹ್ಮ್
ಬೆಳಗಿನ ಜಾವ ಮಲಗಿದಾಗ ಅವಾಗ ಬೆನ್ನಿಂದೆ ಇತ್ತು, ಏನೋ ಒತ್ತುತ್ತೈತೆ ಒತ್ತುತ್ತೈತಲ್ಲ ಅಂತ.
ಹ್ಮ್
ಅವಾಗ ನೋಕಿಯಾ ಸೆಟ್ ಮೊಬೈಲ್ ಇತ್ತು, ಇಷ್ಟುದ್ದ ಇತ್ತಲ್ಲ ಮೊಬೈಲ್ ನೋಕಿಯಾ ಸೆಟ್ಟು, ಅದೇ ನಮ್ಗೆ ಹೈಯೆಸ್ಟ್ ಅವಾಗ.
ಹ್ಮ್ ಹೌದೌದು. ಹ್ಮ್
ಆವಾಗಲೂ ಅದೇ 6,000.
ಹ್ಮ್
ಆಮೇಲೆ 6,000 ಕಡಿಮೆ ಆಯಿತು ಕಡಿಮೆ ಆಯಿತು, 3,000ಕ್ಕೆ ಬಂತು, 4,000ಕ್ಕೆ ಬಂತು, 3,500, 2,500 ಲಾಸ್ಟ್ ಆಗೋಯ್ತು.
ಹ್ಮ್
ಆವಾಗ ಒಂದು ಮೊಬೈಲ್ ತಗೊಂಡಿದ್ದು, ಟೆಂಟಡನ್ ಅಂತ ಮ್ಯೂಸಿಕ್ ಬರೋದಲ್ಲ.
ಹ್ಮ್
ಆವಾಗ ಮೊಬೈಲ್ ಇಟ್ಕೊಂಡಿದ್ದೀನಿ ಅಂದ್ಬಿಟ್ಟು ನಾನೇನು ಮಾಡೀನಿ, ಅದನ್ನ ಎತ್ತಿ ತಳ್ಳಿಬಿಟ್ಟಿದ್ದೀನಿ. ಮತ್ತೆ ಒತ್ತೋದು ಲೈಟಾಗಿ ನೋಡಿದಾಗ ಅವಾಗ ಕಲ್ಲು ಅವ್ರು ಮುಸ್ಲಿಮ್ಸ್ ಅವ್ರು ಹೇಳಿದ್ರಲ್ಲ ನೋಡ್ರಿ, ಅವ್ರಿಗೆ ಹೆಂಗೆ ಗೊತ್ತಿರ್ಬೇಕದು.
ಹ್ಮ್ ಹೌದು.
ಅವ್ರು ಹೇಳಿದ್ದು ನನಗೆ, ಇದು ಒಂದು ಮುಸ್ಲಿಮ್ಸ್ ಅವರು, ಅಜ್ಜ ಇದು ದೇವ್ರ ಕಲ್ಲಿದು, ಇದನ್ನ ಇಟ್ಕೊಂಡು ಪೂಜೆ ಮಾಡಂತ ಅಲ್ಲೇ ಆ ದೇವಸ್ಥಾನದಲ್ಲೇ ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಆವಾಗ ಅದನ್ನ ಇಟ್ಕೊಂಡು ಪೂಜೆ ಮಾಡಿದ್ಮೇಲೆ ಏನೋ ಅದು ನನಗೆ ಗೊತ್ತಿಲ್ಲ, ತಿಪ್ಪೆ ಮೇಲೆ ಉಪ್ಪರ್ಕೆ ಮೇಲೆ ಬೆಳೀತದೆ, ತಿಪ್ಪೆ ಉಪ್ಪರ್ಕೆ ಮೇಲೆ ಬೆಳೀತದೆ ಅಂತ ಗಾದೆ ಇದೆ.
ಹ್ಮ್
ಅಂದ್ರೆ ತಿಪ್ಪೆ ಮೇಲೆ ಬಿದ್ದ ಕಸ ರಸ ಆಗ್ಬೇಕು ಅಂತ.
ಹ್ಮ್
ನಾನು ತಿಪ್ಪೆ ಮೇಲೆ ಬಿದ್ದಿದ್ದ ಕಸ ನಾನು ಇವತ್ತು ರಸ ಆಗಿದ್ದೀನಿ. ಯಾರು ಬೇಡ ಅಂತ ನನ್ನನ್ನು ಆಚೆಗೆ ಹಾಕಿದ್ರು
ಹ್ಮ್.
ಇದ್ರೊಳಗಡೆ ನಾನು ಬೆಳೆದಿದ್ದೀನಿ.